ಸ್ನೇಹಿತರೆ, ಸದ್ಯ ಈಗ ಮಾರ್ಟಿನ್ ಚಿತ್ರದ ಪ್ರಮೋಷನ್ನಲ್ಲಿರುವ ಧ್ರುವ ಸರ್ಜಾ ಅವರು ಸಂದರ್ಶನವೊಂದರಲ್ಲಿ ಮಾತನಾಡಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಇನ್ನು ಸ್ಯಾಂಡಲ್ವುಡ್ನ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಕೂಡ ಸಖತ್ ಕ್ರೇಜ್ ಇರುವ ನಟ, ಜೊತೆಗೆ ಅಪಾರ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ದಾರೆ. ಇತ್ತೀಚೆಗೆ ನಟ ಧ್ರುವ ಸರ್ಜಾ ಹಾಗೂ ಚಾಲೆಂಜಿಂಗ್ ಸ್ಟಾರ್ darshan ನಡುವೆ ಮನಸ್ತಾಪ ಆಗಿರುವ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಸದ್ಯ ಅಜಿತ್ ಅವರೊಂದಿಗೆ ಸಂದರ್ಶನದಲ್ಲಿ ಮಾತನಾಡುವಾಗ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಮಾತನಾಡಿರುವ ವಿಚಾರ ಭಾರಿ ಸದ್ದು ಮಾಡುತ್ತಿದೆ. ಇನ್ನು ಸಂದರ್ಶನದ ವೇಳೆ ಅಜಿತ್ ರವರು ಧ್ರುವ ಸರ್ಜಾ ಅವರಿಗೆ ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ನೀವು ಮತ್ತು ನಿಮ್ಮ ಫ್ಯಾನ್ಸ್ ಕ್ಯಾಟಗರಿ ಅಂತ ಇರುತ್ತಲ್ವಾ, ಯಾರ್ಯಾರ ಫ್ಯಾನ್ಸ್ ಹೇಗೆ ಇರುತ್ತಾರೆ ಅಂತ ಅವರದೊಂದು ಕ್ಲಾಸ್ ಇರುತ್ತೆ, ಅವರದು ಒಂದು ರೇಂಜ್ ಇರುತ್ತೆ ಎಂದು ಅಜಿತ್ ಅವರು ಪ್ರಶ್ನೆಯೊಂದನ್ನು ಕೇಳಿದ್ದಾರೆ. ಇನ್ನು ಇದಕ್ಕೆ ಉತ್ತರಿಸಿದ ಧ್ರುವ ಸರ್ಜಾ, ಸೊ ಒಂದು ರೇಂಜ್ವರೆಗೂ ಓಕೆ, ಕೆಲವು ಕ್ಯಾಟಗರಿಗಳಿವೆ, ಥರ್ಡ್ ರೇಟೆಡ್ ಕ್ಯಾಟಗರಿ, ತಪ್ಪು ನಡೆಯುತ್ತಿದ್ದಾಗ ಏನು ಇದು ತಪ್ಪು ಗುರು ಎಂದು ಬುದ್ಧಿ ಹೇಳಬೇಕು, ಅದನ್ನು ಬಿಟ್ಟು ಅದಕ್ಕೊಂದು ಫ್ಯಾನ್ ವಾರ್ ಅನ್ನೋ ಟ್ಯಾಗ್ ಕೊಡ್ತಾರೆ. ಒಂದು ಕ್ಯಾಟಗರಿ ಹೇಳುತ್ತೆ ನಾವು ಸಿನಿಮಾ ನೋಡಲ್ಲ ಅಂತ, ಈಗ ಸಿನಿಮಾಗಳು ಚೆನ್ನಾಗಿಯೇ ಓಡುತ್ತಿದೆಯಲ್ಲ ಸರ್ ಅಂತ ಉತ್ತರಿಸಿದ್ದಾರೆ ಧ್ರುವ ಸರ್ಜಾ. ಇನ್ನು ಧ್ರುವ ಸರ್ಜಾ ಅವರು darshan ಅಭಿಮಾನಿಗಳನ್ನು ಥರ್ಡ್ ರೇಟೆಡ್ ಕ್ಯಾಟಗರಿ ಎಂದು ಕರೆದಿದ್ದಾರೆ. ಇನ್ನು ಈ ರೀತಿಯಾಗಿ ಹೇಳಿರುವುದಕ್ಕಾಗಿ darshan ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.